ಪಾಕ್ ವಿರುದ್ಧ ಘೋಷಣೆಯನ್ನ ಕೂಗಿದ ನಾಸೀರ್ ಹುಸೇನ್ ಅವರಿಗೆ ಸಂಬಂಧಪಟ್ಟಂತಹ ವಿಚಾರ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಮತ್ತೊಂದು ವಿವಾದದಲ್ಲಿ ಸಂಸದ ನಾಸೀರ್ ಹುಸೇನ್. ಅಂದು ಪಾಕ್ ಜಿಂದಾಬಾದ್ ವಿವಾದ, ಈಗ ರೌಡಿ ಶೀಟರ್ ಜೊತೆ ಪೋಸ್ ಕೊಟ್ಟಿದ್ದಾರೆ. ಶಿವಾಜಿನಗರದ ರೌಡಿ ಶೀಟರ್ ಜೊತೆ ನಾಸೀರ್ ಹುಸೇನ್ ಪೋಸ್. ಇಶ್ತಿಯಾಕ್ ಪೈಲ್ವಾನ್ ಜೊತೆಗಿನ ಫೋಟೋ ವೈರಲ್ ಆಗಿದೆ. ಸಾಕಷ್ಟು ವಿವಾದದಲ್ಲಿ ಕಾರಣವಾಗ್ತಾ ಇದೆ, ಈಗ ವಿವಾದಗಳಿಗೆ ಕಾರಣ ಆಗ್ತಿದೆ ಈ ಫೋಟೋ ಮತ್ತೆ ವಿಡಿಯೋ. ರೌಡಿ ಶೀಟರ್ ಜೊತೆಗೆ ನಾಸೀರ್ ಹುಸೇನ್ ಅವರು ತೆಗೆದುಕೊಂಡಿರುವಂತಹ ಫೋಟೋ ಈಗ ವೈರಲ್ ಆಗ್ತಾ ಇದೆ. ಒಂದ್ ಕಡೆ ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನ ಅವರ ಬೆಂಬಲಿಗರು ಕೂಗಿದ್ರು, ಆ ವಿವಾದವನ್ನ ಇನ್ನೂ ಎದುರಿಸ್ತಾ ಇದ್ದಾರೆ. ಅದರ ಮಧ್ಯೆ ಈಗ ರೌಡಿ ಶೀಟರ್ ಜೊತೆಗೆ ಪೋಸ್ ಕೊಟ್ಟಿರುವಂತಹ ವಿಚಾರ ಈಗ ಭಾರಿ ಸದ್ದು ಮಾಡ್ತಾ ಇದೆ.
ಎಸ್, ನಿಜಕ್ಕೂ ರಾಜ್ಯಸಭಾ ಸದಸ್ಯರಾಗಿ ಅವರು ಆಯ್ಕೆಯಾದ್ರು ಅಂತನ್ನುವಂತಹ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಆದಂತಹ ಒಂದು ವಿವಾದ ಇದೆಯಲ್ಲ, ಅದೇ ನಿಜಕ್ಕೂ ಅವರಿಗೆ ತಲೆ ತಗ್ಗಿಸುವಂತಹ ವಿಚಾರ ಆಗಿತ್ತು. ಅದರ ಜೊತೆಗೆ ಈಗ ಮತ್ತೊಂದು ವಿವಾದಕ್ಕೆ ಅವರು ಸಿಲುಕೊಂಡಿದ್ದಾರೆ. ಅದು ಒಬ್ಬ ರೌಡಿ ಶೀಟರ್ ಜೊತೆಗಿನ ಒಂದು ಫೋಟೋ. ಎಸ್, ಈಗ ಫೋಟೋವನ್ನ ಗಮನಿಸಬಹುದು ತಾವೀಗ. ಈತ ರೌಡಿ ಶೀಟರ್ ಇಶ್ತಿಯಾಕ್. ಈತ ಬಂದು ರಾಜ್ಯಸಭಾ ಸದಸ್ಯ ನಾಸಿರ್ ಹುಸೇನ್ ಅವರಿಗೆ ಬೊಕೆ ಕೊಟ್ಟು ವಿಶ್ ಮಾಡ್ತಾ ಇರುವಂಥದ್ದು. ಈ ಒಂದು ಫೋಟೋ ಏನಿದೆ, ಈ ಫೋಟೋ ಈಗ ಮತ್ತೊಂದು ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಶಿವಾಜಿನಗರದ ರೌಡಿ ಶೀಟರ್ ಜೊತೆ ರಾಜ್ಯಸಭಾ ಸದಸ್ಯ ನಾಸಿರ್ ಹುಸೇನ್ ಅವರ ಫೋಟೋ ಏನೀಗ ವೈರಲ್ ಆಗಿದೆ, ಇದು ನಾಸಿರ್ ಹುಸೇನ್ ಅವರನ್ನ ಮತ್ತೊಂದು ವಿವಾದಕ್ಕೆ ಸಿಲುಕಿಸ್ತಾ ಇದೆ. ಅವರದ್ದೇ ಬೆಂಬಲಿಗರು ಶಕ್ತಿ ಸೌಧ ವಿಧಾನಸೌಧಕ್ಕೆ ಬಂದು ಅವರ ಪರ ಜಿಂದಾಬಾದ್ ಕೂಗ್ತಾ ಪಾಕ್ ಪರ ಘೋಷಣೆ ಕೂಗಿದ್ದು ಒಂದು ದೊಡ್ಡ ವಿವಾದ ಆಯಿತು. ಅದು ಸಾಲದು ಎನ್ನುವಂತೆ ಈಗ ಮತ್ತೊಂದು ವಿವಾದಕ್ಕೆ ಸಿಲುಕೊಂಡಿದ್ದಾರೆ ಇವರು. ಹಾಗಿದ್ರೆ ಯಾರೀ ರೌಡಿ ಶೀಟರ್? ಈ ರೌಡಿ ಶೀಟರ್ ಇಶ್ತಿಯಾಕ್ ಪೈಲ್ವಾನ್ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಿಂದಲೂ ಕೂಡ ಆಕ್ಟಿವ್ ಆದಂಥವ. ಶಿವಾಜಿನಗರದ ರೌಡಿ ಶೀಟರ್ ಈತ. ಇಶ್ತಿಯಾಕ್ ವಿರುದ್ಧ ಸಾಲು ಸಾಲು ಕೊಲೆ, ಕೊಲೆ ಯತ್ನ, ಬೆದರಿಕೆ ಈ ಎಲ್ಲ ಪ್ರಕರಣಗಳಿವೆ. ಬೆಂಗಳೂರಿನಲ್ಲೇ ಇಶ್ತಿಯಾಕ್ ಮೇಲೆ ನಲವತ್ತೆಂಟಕ್ಕೂ ಹೆಚ್ಚು ಕ್ರಿಮಿನಲ್ ಕೇಸ್ಗಳಿವೆ. ಐಎಂಎ ವಂಚನೆ ಪ್ರಕರಣ ಇತ್ತಲ್ಲ, ಆ ಪ್ರಕರಣದ ಪ್ರಮುಖ ಆರೋಪಿಯ ಜೊತೆಯೂ ಕೂಡ ಈತನಿಗೆ ಲಿಂಕ್ ಇದೆಯಾ ಎನ್ನುವ ಶಂಕೆ. ಮನ್ಸೂರ್ ಅಲಿ ಖಾನ್ನಿಂದ ಎರಡು ಕೋಟಿ ಪಡೆದಿದ್ದ ಎನ್ನುವ ಆರೋಪ ಇದೆ. ಹೀಗೆ ಆರೋಪಗಳ ಸಾಲೆ ಇರುವಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ಮೂವತ್ತರಂದು ಇಶ್ತಿಯಾಕ್ನನ್ನ ಎಸ್ಐಟಿ ಬಂಧನಕ್ಕೊಳಪಡಿಸಿತ್ತು. ಶಿವಾಜಿನಗರದ ಮಾಜಿ ಕಾರ್ಪೊರೇಟರ್ ಫರೀದಾ ಪತಿ ಇಶ್ತಿಯಾಕ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದ.
ರಾಜ್ಯ ಉಸ್ತುವಾರಿ ವೇಣುಗೋಪಾಲ್ ಅವರನ್ನ ಕೂಡ ಭೇಟಿಯಾಗಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕ ರಿಜ್ವಾನ್ ಅರ್ಷದ್ ಜೊತೆ ಕೂಡ ಕಾಣಿಸ್ಕೊಂಡಿದ್ರು. ಈಗ ರಾಜ್ಯಸಭಾ ಸದಸ್ಯನ ಜೊತೆ ಕೂಡ, ನಾಸೀರ್ ಹುಸೇನ್ ಜೊತೆ ಕೂಡ ಕಾಣಿಸ್ಕೊಂಡಿರುವಂತದ್ದು ಈಗ ನಾಸೀರ್ ಹುಸೇನ್ ಅವರನ್ನ ವಿವಾದಕ್ಕೆ ಈಡು ಮಾಡ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ರೌಡಿ ಆಗಿರುವಂತಹ ಇಶ್ತಿಯಾಕ್ ನಾಸೀರ್ ಹುಸೇನ್ ಅವರ ಜೊತೆಗೆ ತೆಗೆಸಿಕೊಂಡಿರುವಂತಹ ಫೋಟೋ ಈಗ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆ ಕಾರಣ ಆಗ್ತಾ ಇದೆ. ರೌಡಿ ಶೀಟರ್ ಜೊತೆಯಲ್ಲಿ ನಾಸೀರ್ ಹುಸೇನ್ ಅವ್ರದ್ದು ಏನ್ ನಂಟು, ಹಾಗಾದ್ರೆ ಏನ್ ಕೆಲಸ ಅವ್ರಿಗೆ ಅವ್ರ ಜೊತೆ ಅನ್ನುವಂಥದ್ದ ಸಹಜವಾಗಿರುವಂತಹ ಈ ಪ್ರಶ್ನೆ. ಈಗ ಯಾವ ರೀತಿಯಾದಂತಹ ನಂಟಿದೆ, ಯಾವ ಚರ್ಚೆಗಳ ಆರಂಭ ಆಗಿದೆ ಈಗ ಅಂತ?
ಖಂಡಿತ ಪ್ರಗತಿ, ಬೆಂಗಳೂರಿನ ವಿಧಾನಸೌಧದಲ್ಲಿ ರಾಜ್ಯಸಭಾ ರಿಸಲ್ಟ್ ದಿನ ಏನೋ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರು, ಇದು ಸಾಕಷ್ಟು ವಿವಾದಗೀಡಾಗಿತ್ತು. ಹೀಗಾಗಿ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಈಗ ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆ ಪ್ರಕರಣ ಒಂದ್ ಕಡೆ ಆದ್ರೆ ಆ ನಾಸೀರ್ ಹುಸೇನ್ ಏನಿದ್ದಾರೆ, ಅವರ ಬೆಂಬಲಿಗರೇನಿದ್ದಾರೆ, ಇಪ್ಪತ್ತಾರಕ್ಕೂ ಹೆಚ್ಚು ಮಂದಿ ಬಂದಿದ್ರು, ಅವರೆಲ್ಲರನ್ನ ಸಹ ವಿಚಾರಣೆ ಮಾಡಿದ್ದಾರೆ ಪೊಲೀಸರು. ಅದೊಂದ್ ಕಡೆ ವಿವಾದ ಆಗಿತ್ತು. ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರು, ನಾಸೀರ್ ಸಾಬ್ ಅಂತ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿತ್ತು. ಈ ಮಧ್ಯೆ ಈಗ ಮತ್ತೊಂದು ವಿವಾದಕ್ಕೆ ನಾಸೀರ್ ಹುಸೇನ್ ಈಡಾಗಿರ್ತಕ್ಕಂಥದ್ದು, ಮತ್ತೊಂದು ಎಡವಟ್ಟನ್ನ ನಾಸೀರ್ ಹುಸೇನ್ ಮಾಡ್ಕೊಂಡಿದ್ದಾರೆ. ಮುಖ್ಯವಾಗಿ ಶಿವಾಜಿನಗರದ ಆ ಏನ್ ರೌಡಿ ಶೀಟರ್ ಆಗಿರ್ತಕ್ಕಂಥ ಇಫ್ತಿಯಾಕ್ ಇಷ್ತಿಯಾಕ್ ಫೈಲ್ಮಾನ್ ಏನಿದ್ದಾನೆ ಆತನನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ಅವರ ಕಚೇರಿಯಲ್ಲೇ ಸಹ ಆತನನ್ನ ಭೇಟಿ ಮಾಡಿ ಆ ಒಂದು ಬೊಕ್ಕೆಯನ್ನ ಕೊಡ್ತಾ ಇರ್ತಕ್ಕಂಥ ಫೋಟೋ ಈಗ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ನಾಸೀರ್ ಹುಸೇನ್ಗೂ ಮತ್ತೆ ರೌಡಿ ಶೀಟರ್ಗೂ ಏನ್ ಸಂಪರ್ಕ, ಏನ್ ಮಾತುಕತೆ ಇತ್ತು, ಅವರನ್ನ ಭೇಟಿಯಾಗೋ ಅವಶ್ಯಕತೆ ಏನಿತ್ತು, ಏನ್ ಇವ್ರ ಬಗ್ಗೆ ಏನ್ ಸಂಬಂಧ ಇದೆ, ಒಬ್ಬ ಕಾಂಗ್ರೆಸ್ ಮುಖಂಡನಾಗಿ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ ಆ ನಾಸೀರ್ ಹುಸೇನ್ ಬಗ್ಗೆ ರೌಡಿ ಶೀಟರ್ ಜೊತೆ ಲಿಂಕ್ ಏನು ಅನ್ನೋ ಪ್ರಶ್ನೆ ಕೂಡ ಈಗ ಮೂಡಿರ್ತಕ್ಕಂಥದ್ದು. ಈ ಶಿವಾಜಿನಗರದ ರೌಡಿ ಶೀಟರ್ ಆಗಿರ್ತಕ್ಕಂಥ ಇಫ್ತಿಯಾಕ್ ಅಹಮದ್ ಮೇಲೆ ಸಾಕಷ್ಟು ಗುರುತರ ಆರೋಪಗಳು ಕೇಳಿ ಬಂದಿರ್ತಕ್ಕಂಥದ್ದು. ಎರಡ್ ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಸಹ ಈತ ಆಕ್ಟಿವ್ ಆಗಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಕೊಲೆ ಕೊಲೆ ಬೆದರಿಕೆ, ರಾಬ್ರಿ ಸೇರಿದಂತೆ ಸುಮಾರು ನಲವತ್ತೆಂಟು ಪ್ರಕರಣಗಳಿದ್ದಾವೆ. ಇಂಥವನ್ನ ಇವರು ಭೇಟಿ ಮಾಡ್ತಾರೆ ಅಂದ್ರೆ ಇವರ ಲಿಂಕ್ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಮುಖ್ಯವಾಗಿ ಏನಂದ್ರೆ I M A ಪ್ರಕರಣ, ಬಹುಕೋಟಿ I M A ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಮನ್ಸೂರ್ ಅಲಿ ಖಾನ್ ಆರೋಪಿ ಏನಿದ್ದಾನೆ ಆತ ಬಂಧನ ಆಗಿತ್ತು. ಆತ ಬಂಧನ ಆದ ನಂತರ ಆ ಮನ್ಸೂರ್ ಖಾನ್ ಹೇಳಿಕೆ ಕೊಡ್ತಾನೆ, ಇಷ್ತಿಯಾಕ್ ಅಹಮದ್ಗೆ ನಾನು ಎರಡು ಕೋಟಿ ಹಣ ಕೊಟ್ಟಿದ್ದೆ ಅಂತ ಹೇಳ್ತಾನೆ. ಆ ಹಣದ ಸಂಬಂಧ ಎಸ್ ಐ ಟಿ ಟೀಮ್ ಏನಿತ್ತು ಈ ಹಿಂದೆ ಇಷ್ತಿಯಾಕ್ ಅಹಮದ್ ಕೂಡ ಬಂದಿತ್ತು. ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ರೌಡಿ ಶೀಟರ್ ಗಳನ್ನ ಬೆಳೆಸ್ತಾ ಇದೆ ಅನ್ನೋ ಆರೋಪ ಸಹ ಕೇಳಿ ಬಂದಿರ್ತಕ್ಕಂಥದ್ದು. ಮುಖ್ಯವಾಗಿ ಫರೀದಾ ಏನಿದೆ ಮಾಜಿ ಕಾರ್ಪೊರೇಟರ್, ಅವರ ಪತಿ ಈತ, ಇವರೆಲ್ಲರೂ ಸೇರ್ಕೊಂಡು ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥದ್ದು. ಇಂಥ ಕಾಂಗ್ರೆಸ್ ನಲ್ಲಿ ರೌಡಿ ಶೀಟರ್ ಗಳನ್ನ ಬೆಳೆಸುವ ಪ್ರಯತ್ನ ನಡೀತಾ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಮುಖ್ಯವಾಗಿ ನಾಸೀರ್ ಹುಸೇನ್ ಅವರು ಇಷ್ತಿಯಾಕ್ ಅಹಮದ್ ನ ಭೇಟಿ ಮಾಡಿದ್ ಯಾಕೆ ಅನ್ನೋ ಪ್ರಶ್ನೆ ಕೂಡ ಮೂಡಿರ್ತಕ್ಕಂಥದ್ದು. ಇಂಥ ಗುರುತರ ಆರೋಪಗಳಿದಾವೆ, ಕೊಲೆ ಕೊಲೆ ಬೆದರಿಕೆ ಸುಮಾರು ನಲವತ್ತೆಂಟು ಕೇಸ್ಗಳಿದಾವೆ. ಇಂಥ ರೌಡಿ ಶೀಟರ್ನ ಭೇಟಿಯಾಗಿ ಇವರು ಸಮಾಜಕ್ಕೆ ಏನ್ ಸಂದೇಶ ಕೊಡಕ್ ಹೊರಟಿದ್ದಾರೆ ಅನ್ನೋ ಪ್ರಶ್ನೆಯನ್ನ ಈಗ ಸಾರ್ವಜನಿಕರು ಮಾಡ್ತಾ ಇರ್ತಕ್ಕಂಥದ್ದು. ಈ ಈ ಫೋಟೋಗಳೆಲ್ಲವೂ ಸಹ ನಾಸೀರ್ ಹುಸೇನು ಮತ್ತೆ Ishtiaq Ahmed ಭೇಟಿಯಾಗಿರ್ತಕ್ಕಂತ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರ್ತಕ್ಕಂಥದ್ದು.
Okay,
Pragathi.
yes, thank you thank you so much Kiran ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ನಾಸೀರ್ ಹುಸೇನ್ ಒಂದಲ್ಲ ಒಂದು ವಿವಾದಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಸಾಕ್ಷಿ ಆಗ್ತಾ ಇದೆ ಈ ಪ್ರಕರಣಗಳು. ಎಸ್, ಇದರ ಜೊತೆಗೆ ರಾಜಕೀಯ ಲೋಕದಲ್ಲಿ ಏನಾಗ್ತಾ ಇದೆ ಅಂತ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಸುದ್ದಿ ಇದೆ. ಬೆಳಗಾವಿ ವಿಚಾರ. ನಿನ್ನೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ರೌಂಡ್ಸ್ ಹಾಕಿದ್ರು. ಇವತ್ತು ಕಾಂಗ್ರೆಸ್ನ ಸರದಿ. ಯಾರು ಭೇಟಿ ಕೊಡ್ತಾ ಇದ್ದಾರೆ ಹಾಗಿದ್ರೆ ಹೇಳ್ತೀವಿ ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.